ಶ್ಲೋಕ 8. ಜ್ಞಾನ ವಿಜ್ಞಾನ ತೃಪ್ತಾತ್ಮ ಕೂಟಸ್ಥೋ ವಿಜಿತೇಂದ್ರಿಯಃ ಯುಕ್ತ ಇತ್ಯುಚ್ಯತೆ ಯೋಗಿ ಸಮಲೋಷ್ಟಾಶ್ಮಕಾಂಚನಃ. 8. ಶ್ಲೋಕದ ಸಾಮಾನ್ಯ ಅರ್ಥ: ಜ್ಞಾನ ಮತ್ತು ಅನುಭವದ ಮೂಲಕ ತೃಪ್ತ ಮನಸ್ಸುಳ್ಳವನು, ಅಚಲನಾಗಿ ಮತ್ತು ಇಂದ್ರಿಯಗಳನ್ನು ಜಯಿಸಿದವನು, ಮಣ್ಣು, ಕಲ್ಲು ಮತ್ತು ಚಿನ್ನವನ್ನು ಸಮಾನವಾಗಿ ಕಾಣುವವನು ಯುಕ್ತ ಅಥವಾ ಯೋಗದಲ್ಲಿ ಸ್ಥಿರ ಎಂದು ಕರೆಯಲ್ಪಡುತ್ತಾನೆ. ವಿವರವಾದ ವಿವರಣೆ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ಈ ಶ್ಲೋಕವು ಯೋಗದ ಪರಮಾವಧಿಯನ್ನು ತಲುಪಿದ ವ್ಯಕ್ತಿಯ ವಿಶಿಷ್ಟ ಗುಣಗಳನ್ನು ವಿವರಿಸುತ್ತದೆ. ಯಾರು ನಿಜವಾದ ಅರ್ಥದಲ್ಲಿ ಯೋಗಿ ಎಂದು ಗುರುತಿಸಲ್ಪಡುತ್ತಾರೆ ಎಂಬುದನ್ನು ಕೃಷ್ಣನು ಇಲ್ಲಿ ತಿಳಿಸುತ್ತಾನೆ. 1. ಜ್ಞಾನ ಮತ್ತು ವಿಜ್ಞಾನದಿಂದ ತೃಪ್ತ ಮನಸ್ಸು. ಜ್ಞಾನ ವಿಜ್ಞಾನ ತೃಪ್ತಾತ್ಮ. ಇಲ್ಲಿ ಜ್ಞಾನ ಎಂದರೆ ಶಾಸ್ತ್ರಗಳಿಂದ, ಗುರುಗಳಿಂದ ಅಥವಾ ಗ್ರಂಥಗಳಿಂದ ಪಡೆದ ಸೈದ್ಧಾಂತಿಕ ತಿಳುವಳಿಕೆ. ವಿಜ್ಞಾನ ಎಂದರೆ ಆ ಜ್ಞಾನವನ್ನು ಸ್ವಂತ ಅನುಭವದ ಮೂಲಕ ಪ್ರತ್ಯಕ್ಷವಾಗಿ ಅರಿತುಕೊಳ್ಳುವುದು. ಈ ಯೋಗಿಯು ಕೇವಲ ಪುಸ್ತಕದ ಜ್ಞಾನದಿಂದ ತೃಪ್ತನಾಗಿರುವುದಿಲ್ಲ. ಬದಲಾಗಿ ತಾನು ಕಲಿತಿದ್ದನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಸತ್ಯವನ್ನು ಅನುಭವದಿಂದ ತಿಳಿದುಕೊಂಡಿರುತ್ತಾನೆ. ಈ ಆಳವಾದ ಅನುಭವದಿಂದಾಗಿ ಅವನ ಆತ್ಮ, ಮನಸ್ಸು ಸಂಪೂರ್ಣವಾಗಿ ತೃಪ್ತವಾಗಿರುತ್ತದೆ. ಅವನಿಗೆ ಇನ್ನೇನು ಬೇಕು ಎಂಬ ಆಸೆ ಇರುವುದಿಲ್ಲ, ಏಕೆಂದರೆ ಅವನು ನಿಜವಾದ ಸತ್ಯದ ಅರಿವನ್ನು ಕಂಡುಕೊಂಡಿರುತ್ತಾನೆ. 2. ಇಂದ್ರಿಯಗಳನ್ನು ಗೆದ್ದು ಅಚಲನಾಗಿರುವುದು. ಕೂಟಸ್ಥೋ ವಿಜಿತೇಂದ್ರಿಯಃ. ಕೂಟಸ್ಥಃ ಎಂದರೆ ಕೂಟದಂತೆ ಸ್ಥಿರವಾಗಿರುವವನು. ಕೂಟ ಎಂದರೆ ಕಮ್ಮಾರನು ಬಳಸುವ ಅಡಿಯಚ್ಚು. ಅದರ ಮೇಲೆ ಏಟು ಬಿದ್ದರೂ ಅದು ಅಚಲವಾಗಿರುತ್ತದೆ. ಹಾಗೆಯೇ ಯೋಗಿಯು ಜೀವನದ ಸುಖ ದುಃಖ, ಲಾಭ ನಷ್ಟದಂತಹ ಯಾವುದೇ ಏರಿಳಿತಗಳಿಂದ ವಿಚಲಿತನಾಗುವುದಿಲ್ಲ. ಅವನ ಮನಸ್ಸು ಅಚಲ ಮತ್ತು ಸ್ಥಿರವಾಗಿರುತ್ತದೆ. ವಿಜಿತೇಂದ್ರಿಯ ಎಂದರೆ ಇಂದ್ರಿಯಗಳನ್ನು ಸಂಪೂರ್ಣವಾಗಿ ಜಯಿಸಿದವನು. ಅವನ ಇಂದ್ರಿಯಗಳು ಅವನ ನಿಯಂತ್ರಣದಲ್ಲಿರುತ್ತವೆ, ಅವುಗಳ ಆಸೆಗಳಿಗೆ ಅವನು ಅಧೀನನಾಗಿರುವುದಿಲ್ಲ. 3. ಎಲ್ಲವನ್ನೂ ಸಮಾನವಾಗಿ ಕಾಣುವವನು. ಸಮಲೋಷ್ಟಾಶ್ಮಕಾಂಚನಃ. ಇದು ಯೋಗದ ಉನ್ನತ ಸ್ಥಿತಿಯ ಅಂತಿಮ ಲಕ್ಷಣವಾಗಿದೆ. ಲೋಷ್ಟ ಎಂದರೆ ಮಣ್ಣಿನ ಮುದ್ದೆ ಅಥವಾ ಮಣ್ಣು. ಅಶ್ಮ ಎಂದರೆ ಕಲ್ಲು. ಕಾಂಚನ ಎಂದರೆ ಚಿನ್ನ. ಸಾಮಾನ್ಯವಾಗಿ ಮನುಷ್ಯರು ಮಣ್ಣು ಮತ್ತು ಕಲ್ಲನ್ನು ನಿರುಪಯುಕ್ತವೆಂದು, ಚಿನ್ನವನ್ನು ಅಮೂಲ್ಯವೆಂದು ಭಾವಿಸುತ್ತಾರೆ. ಆದರೆ ಈ ಯೋಗಿಯು ಜ್ಞಾನ ಮತ್ತು ವೈರಾಗ್ಯದಿಂದಾಗಿ ಈ ಭೇದಭಾವವನ್ನು ಮೀರಿರುತ್ತಾನೆ. ಅವನ ದೃಷ್ಟಿಯಲ್ಲಿ ಮಣ್ಣು, ಕಲ್ಲು ಮತ್ತು ಚಿನ್ನ ಎಲ್ಲವೂ ಒಂದೇ. ಅವು ಕೇವಲ ಭೌತಿಕ ವಸ್ತುಗಳು ಎಂದು ಆತ ಅರಿತಿರುತ್ತಾನೆ. ಈ ಸಮಾನ ದೃಷ್ಟಿಯು ಅವನ ಆಂತರಿಕ ಶಾಂತಿ ಮತ್ತು ಅನಾಸಕ್ತಿಗೆ ಸಾಕ್ಷಿಯಾಗಿದೆ. ಸಾರಾಂಶ: ಈ ಶ್ಲೋಕವು ಯೋಗದಲ್ಲಿ ಪರಿಪೂರ್ಣನಾದವನು ಯುಕ್ತ ಹೇಗಿರುತ್ತಾನೆ ಎಂಬುದನ್ನು ಸಂಕ್ಷಿಪ್ತವಾಗಿ ವ್ಯಾಖ್ಯಾನಿಸುತ್ತದೆ. ಆಂತರಿಕ ತೃಪ್ತಿ: ಅವನು ಬಾಹ್ಯ ವಸ್ತುಗಳಿಂದ ತೃಪ್ತಿಯನ್ನು ಅರಸುವುದಿಲ್ಲ. ಬದಲಾಗಿ ತನ್ನ ಜ್ಞಾನ ಮತ್ತು ಅದರ ಅನುಭವದಿಂದ ಸಂಪೂರ್ಣವಾಗಿ ತೃಪ್ತನಾಗಿರುತ್ತಾನೆ. ಸ್ಥಿರ ಮನಸ್ಸು: ಅವನ ಮನಸ್ಸು ಮತ್ತು ಇಂದ್ರಿಯಗಳು ಅವನ ಸಂಪೂರ್ಣ ನಿಯಂತ್ರಣದಲ್ಲಿರುತ್ತವೆ. ಯಾವುದೇ ಬಾಹ್ಯ ಘಟನೆಗಳಿಂದ ಆತ ವಿಚಲಿತನಾಗುವುದಿಲ್ಲ.
ಸಮದೃಷ್ಟಿ: ಅವನ ದೃಷ್ಟಿಯಲ್ಲಿ ಯಾವ ವಸ್ತುವೂ ಇನ್ನೊಂದಕ್ಕಿಂತ ಶ್ರೇಷ್ಠ ಅಥವಾ ಕನಿಷ್ಠವಾಗಿರುವುದಿಲ್ಲ. ಎಲ್ಲವೂ ಸಮಾನವಾಗಿರುತ್ತದೆ. ಇಂತಹ ಗುಣಗಳನ್ನು ಹೊಂದಿರುವ ವ್ಯಕ್ತಿಯೇ ನಿಜವಾದ ಅರ್ಥದಲ್ಲಿ ಯೋಗಿಯಾಗಿದ್ದು, ಯೋಗದ ಗುರಿಯಾದ ಪರಮಾತ್ಮನೊಂದಿಗೆ ಐಕ್ಯವಾಗಲು ಅರ್ಹನಾಗಿರುತ್ತಾನೆ. ಈ ಶ್ಲೋಕವು ಸಮಬುದ್ಧಿಯ ಮಹತ್ವವನ್ನು ವಿವರಿಸುತ್ತದೆ. ಶ್ಲೋಕ 9: ಸುಹೃನ್ಮಿತ್ರಾರ್ಯುದಾಸೀನ ಮಧ್ಯಸ್ಥ ದ್ವೇಷ್ಯ ಬಂಧುಷು ಸಾಧುಷ್ವಪಿ ಚ ಪಾಪೇಶು ಸಮಬುದ್ಧಿರ್ವಿಶಿಷ್ಯತೆ. 9. ಶ್ಲೋಕದ ಸಾಮಾನ್ಯ ಅರ್ಥ: ಸ್ನೇಹಿತರು, ಒಡನಾಡಿಗಳು, ವೈರಿಗಳು, ಬಂಧುಗಳು, ತಟಸ್ಥರು, ದ್ವೇಷಿಸುವವರು ಮತ್ತು ನೀತಿವಂತರು ಹಾಗೂ ಪಾಪಿಗಳು, ಹೀಗೆ ಎಲ್ಲರನ್ನೂ ಸಮಾನ ಬುದ್ಧಿಯಿಂದ ಕಾಣುವವನು ಶ್ರೇಷ್ಠನಾಗುತ್ತಾನೆ. ವಿವರವಾದ ವಿವರಣೆ: ಈ ಶ್ಲೋಕವು ಯೋಗದಲ್ಲಿ ಉನ್ನತ ಸ್ಥಿತಿ ತಲುಪಿದ ವ್ಯಕ್ತಿಯ ಅತ್ಯಂತ ಪ್ರಮುಖ ಲಕ್ಷಣಗಳಲ್ಲಿ ಒಂದಾದ ಸಮಬುದ್ಧಿಯನ್ನು ವಿವರಿಸುತ್ತದೆ. ಯೋಗಿಯು ಕೇವಲ ವಸ್ತುಗಳನ್ನು ಸಮಾನವಾಗಿ ಕಾಣುವುದು ಮಾತ್ರವಲ್ಲ, ಜನರು ಮತ್ತು ಅವರ ಸಂಬಂಧಗಳನ್ನು ಕೂಡ ಸಮಾನವಾಗಿ ನೋಡುತ್ತಾನೆ. ಈ ಸಮಾನತೆಯ ದೃಷ್ಟಿಯು ಒಂದು ನಿರ್ದಿಷ್ಟ ವರ್ತನೆಯನ್ನು ಸೂಚಿಸುವುದಿಲ್ಲ, ಬದಲಾಗಿ ಆಂತರಿಕ ಮನೋಭಾವವನ್ನು ಸೂಚಿಸುತ್ತದೆ. 1. ಸಂಬಂಧಗಳಲ್ಲಿ ಸಮಾನ ದೃಷ್ಟಿ. ಕೃಷ್ಣನು ಇಲ್ಲಿ ವಿವಿಧ ರೀತಿಯ ಸಂಬಂಧಗಳನ್ನು ಹೆಸರಿಸುತ್ತಾನೆ ಮತ್ತು ಯೋಗಿಯು ಈ ಎಲ್ಲರನ್ನೂ ಸಮಾನವಾಗಿ ಹೇಗೆ ಕಾಣುತ್ತಾನೆ ಎಂಬುದನ್ನು ವಿವರಿಸುತ್ತಾನೆ. ಸುಹೃತ್, ನಿಷ್ಕಾಮವಾಗಿ ಒಳ್ಳೆಯದನ್ನು ಬಯಸುವವರು ಅಥವಾ ಹಿತೈಷಿಗಳು. ಮಿತ್ರ, ಸ್ನೇಹಪರ ಮತ್ತು ಆಪ್ತರು. ಅರಿ ಅರಿ, ವೈರಿ ಅಥವಾ ಶತ್ರು. ಉದಾಸೀನ, ತಟಸ್ಥನಾಗಿರುವವನು, ಯಾರೂ ಸಹಾಯ ಮಾಡುವುದೂ ಇಲ್ಲ, ವಿರೋಧಿಸುವುದೂ ಇಲ್ಲ. ಮಧ್ಯಸ್ಥ, ಎರಡು ಪಕ್ಷಗಳ ನಡುವೆ ಮಧ್ಯಸ್ಥಿಕೆ ವಹಿಸುವವನು. ದ್ವೇಷ್ಯ, ದ್ವೇಷಕ್ಕೆ ಅರ್ಹರಾದವರು. ಬಂಧು, ಕುಟುಂಬದವರು ಅಥವಾ ಸಂಬಂಧಿಕರು. ಸಾಮಾನ್ಯವಾಗಿ ನಾವು ಈ ವ್ಯಕ್ತಿಗಳನ್ನು ನಮ್ಮ ಮನಸ್ಸಿನಲ್ಲಿ ಪ್ರೀತಿ, ದ್ವೇಷ, ನಿರ್ಲಕ್ಷ್ಯ ಮುಂತಾದ ವಿಭಿನ್ನ ಭಾವನೆಗಳ ಮೂಲಕ ವಿಂಗಡಿಸುತ್ತೇವೆ. ಆದರೆ ಯೋಗಿಯು ಈ ಎಲ್ಲರನ್ನೂ ಕೇವಲ ವ್ಯಕ್ತಿಗಳೆಂದು ಕಾಣುತ್ತಾನೆ. ಅವರ ಹೊರಗಿನ ಸಂಬಂಧ ಅಥವಾ ವರ್ತನೆಯಿಂದ ಪ್ರಭಾವಿತನಾಗದೆ ಎಲ್ಲರ ಒಳಗೂ ನೆಲೆಸಿರುವ ಪರಮಾತ್ಮನ ಅಂಶವನ್ನು ಮಾತ್ರ ಕಾಣುತ್ತಾನೆ. ಇದರರ್ಥ ಅವನು ಎಲ್ಲರಿಗೂ ಒಂದೇ ರೀತಿ ವರ್ತಿಸುತ್ತಾನೆ ಎಂದಲ್ಲ, ಆದರೆ ಅವನ ಆಂತರಿಕ ಮನೋಭಾವವು ಸಮಾನವಾಗಿರುತ್ತದೆ. 2. ಗುಣಗಳಲ್ಲಿ ಸಮಾನ ದೃಷ್ಟಿ. ಸಾಧುಷ್ವಪಿ ಚ ಪಾಪೇಶು ಈ ಭಾಗವು ಯೋಗಿಯು ಕೇವಲ ಸಂಬಂಧಿಕರನ್ನಷ್ಟೇ ಅಲ್ಲ, ಅವರ ಗುಣಗಳನ್ನು ಮೀರಿ ನೋಡುತ್ತಾನೆ ಎಂದು ಹೇಳುತ್ತದೆ. ಸಾಧು, ಸಜ್ಜನರು ಅಥವಾ ಧರ್ಮಪರರು. ಪಾಪ, ಪಾಪಿಗಳು ಅಥವಾ ದುಷ್ಟರು. ಸಾಮಾನ್ಯ ಮನುಷ್ಯನು ಸಜ್ಜನರನ್ನು ಪ್ರೀತಿಸುತ್ತಾನೆ ಮತ್ತು ಪಾಪಿಗಳನ್ನು ದ್ವೇಷಿಸುತ್ತಾನೆ. ಆದರೆ ಯೋಗಿಯು ಈ ಇಬ್ಬರನ್ನು ಸಮಾನ ದೃಷ್ಟಿಯಿಂದ ನೋಡುತ್ತಾನೆ. ಇದರರ್ಥ ಆತ ದುಷ್ಟರ ದುಷ್ಕೃತ್ಯಗಳನ್ನು ಬೆಂಬಲಿಸುತ್ತಾನೆ ಎಂದಲ್ಲ. ಬದಲಿಗೆ ಅವನು ಪಾಪಿಯನ್ನು ದ್ವೇಷಿಸುವುದಿಲ್ಲ. ಪಾಪಿಯು ಅಜ್ಞಾನದಿಂದ ಪಾಪ ಮಾಡುತ್ತಿದ್ದಾನೆ ಎಂದು ಅರಿತು ಅವನ ಮೇಲೆ ಕರುಣೆ ತೋರುತ್ತಾನೆ. ಈ ಸಮಚಿತ್ತತೆಯು ಅವನನ್ನು ಯಾವುದೇ ರೀತಿಯ ಪಕ್ಷಪಾತದಿಂದ ಮುಕ್ತಗೊಳಿಸುತ್ತದೆ.
3. ಸಮಬುದ್ಧಿಯ ಶ್ರೇಷ್ಠತೆ. ಸಮಬುದ್ಧಿರ್ವಿಶಿಷ್ಯತೆ. ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ಕಾಣುವ ಈ ಸಮಬುದ್ಧಿಯೇ ಯೋಗಿಯಲ್ಲಿ ಶ್ರೇಷ್ಠವಾದುದು ಎಂದು ಕೃಷ್ಣನು ಹೇಳುತ್ತಾನೆ. ಈ ಸಮಬುದ್ಧಿಯಿಂದಾಗಿ ಯೋಗಿಯು ಸಂಪೂರ್ಣವಾಗಿ ಶಾಂತ ಮತ್ತು ಸ್ಥಿರನಾಗಿರುತ್ತಾನೆ. ಅವನ ಮನಸ್ಸು ಯಾವುದೇ ಬಾಹ್ಯ ಪ್ರಭಾವಗಳಿಗೆ ಒಳಗಾಗದೆ ಪರಮಾತ್ಮನಲ್ಲಿ ಸ್ಥಿರವಾಗಿ ನೆಲೆಸಿರುತ್ತದೆ. ಸಾರಾಂಶ: ಈ ಶ್ಲೋಕವು ಒಬ್ಬ ಶ್ರೇಷ್ಠ ಯೋಗಿಯ ಅಂತಿಮ ಗುಣಲಕ್ಷಣವನ್ನು ವಿವರಿಸುತ್ತದೆ. ಆತ ಸಂಬಂಧಗಳ ಆಚೆಗಿನ ಜ್ಞಾನ. ಆತ ಸಂಬಂಧಗಳನ್ನು ಮೀರಿ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ಕಾಣುತ್ತಾನೆ. ಸ್ನೇಹಿತರು, ವೈರಿಗಳು ಮತ್ತು ತಟಸ್ಥರು ಅವನ ದೃಷ್ಟಿಯಲ್ಲಿ ಸಮಾನವಾಗಿರುತ್ತಾರೆ. ಗುಣಗಳ ಆಚೆಗಿನ ಕರುಣೆ. ಆತ ಧರ್ಮಿಷ್ಠರನ್ನು ಗೌರವಿಸುತ್ತಾನೆ, ಆದರೆ ಪಾಪಿಗಳನ್ನು ದ್ವೇಷಿಸುವುದಿಲ್ಲ. ಬದಲಾಗಿ ಅವರ ಮೇಲೆ ಕರುಣೆ ತೋರುತ್ತಾನೆ. ಸಮದೃಷ್ಟಿ. ಈ ಸಮದೃಷ್ಟಿಯೇ ಅವನನ್ನು ಲೌಕಿಕ ದ್ವಂದ್ವಗಳಿಂದ ಸಂಪೂರ್ಣವಾಗಿ ಮುಕ್ತಗೊಳಿಸಿ ಪರಮ ಶಾಂತಿಯ ಸ್ಥಿತಿಯಲ್ಲಿ ನೆಲೆಸಲು ಸಹಾಯ ಮಾಡುತ್ತದೆ. ಶ್ಲೋಕ 10. ಯೋಗಿ ಯುಂಜೀತ ಸತತಮಾತ್ಮಾನಂ ರಹಸಿ ಸ್ಥಿತಃ ಏಕಾಕಿ ಯತಚಿತ್ತಾತ್ಮ ನಿರಾಶೀರ ಪರಿಗ್ರಹಃ. 10. ಶ್ಲೋಕದ ಸಾಮಾನ್ಯ ಅರ್ಥ: ಯೋಗಿಯು ಏಕಾಂತದಲ್ಲಿ ನೆಲೆಸಿ ನಿರಂತರವಾಗಿ ತನ್ನ ಮನಸ್ಸನ್ನು ಪರಮಾತ್ಮನ ಧ್ಯಾನದಲ್ಲಿ ತೊಡಗಿಸಿಕೊಳ್ಳಬೇಕು. ಅವನು ಏಕಾಕಿಯಾಗಿ ಮನಸ್ಸು ಮತ್ತು ದೇಹವನ್ನು ನಿಯಂತ್ರಿಸಿ ಯಾವುದೇ ಆಸೆಗಳು ಮತ್ತು ಸಂಗ್ರಹದ ಬಯಕೆಯಿಲ್ಲದೆ ಇರಬೇಕು. ವಿವರವಾದ ವಿವರಣೆ: ಈ ಶ್ಲೋಕವು ಯೋಗದ ಹಾದಿಯಲ್ಲಿ ಮುನ್ನಡೆಯಲು ಬಯಸುವ ಸಾಧಕನು ಅನುಸರಿಸಬೇಕಾದ ಜೀವನ ಶೈಲಿ ಮತ್ತು ಪರಿಸರವನ್ನು ವಿವರಿಸುತ್ತದೆ. ಯೋಗದ ಗುರಿ ತಲುಪಲು ಕೇವಲ ಮಾನಸಿಕ ತಯಾರಿ ಮಾತ್ರವಲ್ಲ, ಸರಿಯಾದ ಬಾಹ್ಯ ಪರಿಸರವು ಮುಖ್ಯ ಎಂದು ಕೃಷ್ಣನು ಇಲ್ಲಿ ಹೇಳುತ್ತಾನೆ. 1. ಸರಿಯಾದ ಪರಿಸರ ಮತ್ತು ಏಕಾಂತ. ಯೋಗಿ ಯುಂಜೀತ ಸತತಮಾತ್ಮಾನಂ ರಹಸಿ ಸ್ಥಿತಃ. ಈ ಸಾಲು ಯೋಗಿಯು ನಿರಂತರವಾಗಿ ತನ್ನನ್ನು ಧ್ಯಾನದಲ್ಲಿ ತೊಡಗಿಸಿಕೊಳ್ಳಬೇಕು ಮತ್ತು ಅದಕ್ಕಾಗಿ ರಹಸಿ ಅಂದರೆ ಏಕಾಂತ ಸ್ಥಳದಲ್ಲಿ ಇರಬೇಕು ಎಂದು ಹೇಳುತ್ತದೆ. ಸಮಾಜ, ಜನಜಂಗುಳಿ ಮತ್ತು ಲೌಕಿಕ ಜವಾಬ್ದಾರಿಗಳ ಗದ್ದಲವು ಮನಸ್ಸನ್ನು ವಿಚಲಿತಗೊಳಿಸಬಹುದು. ಆದ್ದರಿಂದ ಆಂತರಿಕವಾಗಿ ಶಾಂತಿಯನ್ನು ಸಾಧಿಸಲು ಪ್ರಾರಂಭದಲ್ಲಿ ಏಕಾಂತವು ಅತ್ಯಗತ್ಯ. ರಹಸ್ಯ ಸ್ಥಳ ಎಂದರೆ ಕಾಡಿನಲ್ಲಿ ಇರಬೇಕೆಂದೇನೂ ಇಲ್ಲ. ಬದಲಾಗಿ ನಮ್ಮ ಮನಸ್ಸು ವಿಚಲಿತವಾಗದಂತಹ ಶಾಂತವಾದ ಸ್ಥಳ. 2. ಆಂತರಿಕ ನಿಯಂತ್ರಣ ಮತ್ತು ಏಕಾಗ್ರತೆ. ಏಕಾಕಿ ಯತಚಿತ್ತಾತ್ಮ. ಏಕಾಕಿ ಎಂದರೆ ಒಂಟಿಯಾಗಿರುವುದು. ಯೋಗದ ಹಾದಿಯಲ್ಲಿ ಏಕಾಗ್ರತೆಯನ್ನು ಸಾಧಿಸಲು ಇತರರ ಪ್ರಭಾವದಿಂದ ದೂರವಿರುವುದು ಅವಶ್ಯಕ. ಯತಚಿತ್ತಾತ್ಮ ಎಂದರೆ ಮನಸ್ಸು ಮತ್ತು ದೇಹ ಎರಡನ್ನೂ ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು. ಯೋಗಿ ತನ್ನ ಮನಸ್ಸು, ಚಿತ್ತ ಮತ್ತು ದೇಹದ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಿ ಅವು ಚಂಚಲವಾಗದಂತೆ ನೋಡಿಕೊಳ್ಳಬೇಕು. ಈ ಆಂತರಿಕ ನಿಯಂತ್ರಣವಿಲ್ಲದೆ ಧ್ಯಾನದಲ್ಲಿ ಆಳವಾದ ಅನುಭವ ಪಡೆಯುವುದು ಅಸಾಧ್ಯ.
3. ಆಸೆಗಳ ಮತ್ತು ವಸ್ತುಗಳ ತ್ಯಾಗ. ನಿರಾಶೀರ ಪರಿಗ್ರಹ. ಈ ಭಾಗವು ಯೋಗದ ಅಂತಿಮ ಹಂತವನ್ನು ತಲುಪಲು ಬೇಕಾದ ಮಾನಸಿಕ ಸ್ಥಿತಿಯನ್ನು ವಿವರಿಸುತ್ತದೆ. ನಿರಾಶೀಹ ಎಂದರೆ ಯಾವುದೇ ರೀತಿಯ ಆಸೆಗಳಿಲ್ಲದಿರುವುದು. ಯೋಗಿಯು ಕೇವಲ ಬಾಹ್ಯ ವಸ್ತುಗಳ ಆಸೆಯನ್ನು ಮಾತ್ರವಲ್ಲ, ಅಂತರಂಗದ ವೈಯಕ್ತಿಕ ಆಸೆಗಳನ್ನು ಕೂಡ ತ್ಯಜಿಸಬೇಕು. ಅಪರಿಗ್ರಹ ಎಂದರೆ ಸಂಗ್ರಹದ ಬಯಕೆ ಇಲ್ಲದಿರುವುದು. ಯೋಗಿಯು ತನಗೆ ಬೇಕಿರುವುದಕ್ಕಿಂತ ಹೆಚ್ಚಿನ ವಸ್ತುಗಳನ್ನು ಸಂಗ್ರಹಿಸುವುದಿಲ್ಲ. ಸಂಗ್ರಹದ ಬಯಕೆಯು ಆಸೆಗೆ ಕಾರಣವಾಗುತ್ತದೆ ಮತ್ತು ಅದು ಮನಸ್ಸನ್ನು ಅಶಾಂತಗೊಳಿಸುತ್ತದೆ. ಶ್ಲೋಕದ ಸಾರಾಂಶ: ಯೋಗದ ಮಾರ್ಗದಲ್ಲಿ ಯಶಸ್ಸನ್ನು ಸಾಧಿಸಲು ಒಬ್ಬ ಸಾಧಕನು ಮೂರು ಪ್ರಮುಖ ತತ್ವಗಳನ್ನು ಪಾಲಿಸಬೇಕು. 1. ಪರಿಸರ: ಮನಸ್ಸಿನ ಏಕಾಗ್ರತೆಗೆ ಸಹಾಯಕವಾದ ಶಾಂತ ಮತ್ತು ಏಕಾಂತ ಸ್ಥಳದಲ್ಲಿರಬೇಕು. 2. ಆಂತರಿಕ ಶಿಸ್ತು: ಮನಸ್ಸು ಮತ್ತು ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. 3. ವೈರಾಗ್ಯ: ಯಾವುದೇ ರೀತಿಯ ಸ್ವಾರ್ಥಪರ ಆಸೆಗಳು ಮತ್ತು ವಸ್ತುಗಳನ್ನು ಸಂಗ್ರಹಿಸುವ ಬಯಕೆಗಳನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ಈ ನಿಯಮಗಳನ್ನು ಅನುಸರಿಸಿದಾಗ ಮಾತ್ರ ಆಳವಾದ ಧ್ಯಾನ ಮತ್ತು ಯೋಗದ ಪರಿಪೂರ್ಣತೆಯನ್ನು ತಲುಪಲು ಸಾಧ್ಯ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ.